ಹಾವೇರಿಯಿಂದ ಬಿಗ್ ನ್ಯೂಸ್ ಬರ್ತಾ ಇದೆ. ಹಾವೇರಿಯಲ್ಲಿ ದೊಡ್ಡ ಹೈಡ್ರಾಮಾನೇ ನಡೀತಾ ಇದೆ. Congress ನ ನಾಯಕ Satish Jarkiholi ಕ್ಷೇತ್ರಕ್ಕೆ ತೆರಳಿದಂತಹ ಸಂದರ್ಭದಲ್ಲಿ, ಅದರಲ್ಲೂ ಪ್ರಮುಖವಾಗಿ Shiggavi ಉಪಚುನಾವಣೆ ಸಂಬಂಧಪಟ್ಟಂತೆ ಕ್ಷೇತ್ರಕ್ಕೆ ತೆರಳಿದಂತಹ ಸಂದರ್ಭದಲ್ಲಿ Congress ನ ಕಾರ್ಯಕರ್ತರು ಮುತ್ತಿಗೆ ಹಾಕಿ, ಟಿಕೆಟ್ನ ಆಕಾಂಕ್ಷಿಗಳ ಬೆಂಬಲಿಗರು ಮುತ್ತಿಗೆ ಹಾಕಿ ಹೈಡ್ರಾಮಾವನ್ನ ಮಾಡಿದ್ದಾರೆ. Shiggavi ಐಬಿ ಮುಂದೆ ಬೆಂಬಲಿಗರಿಂದ ದೊಡ್ಡ ಹೈಡ್ರಾಮಾ ನಡೀತಾ ಇದೆ. ಕಾರ್ಯಕರ್ತರು ಗಲಾಟೆ ವೇಳೆ ಐಬಿ ಬಾಗಿಲು ಈಗ ಪುಡಿ ಪುಡಿ ಆಗಿದೆ. ತಮ್ಮ ನಾಯಕರಿಗೇ ನೇರವಾಗಿ ಟಿಕೆಟ್ ಕೊಡಬೇಕು ಅಂತ ಎರಡು ಬಣಗಳು ನೇರವಾಗಿ ಒತ್ತಡವನ್ನು ಹಾಕಿದ್ರು. ಈ ಸಂದರ್ಭದಲ್ಲಿ Satish Jarkiholi ಅವರಿಗೆ ಮುತ್ತಿಗೆ ಹಾಕಿ ಅವರನ್ನ ಕಾರ್ನಿಂದ ಇಳಿಯೋದಕ್ಕೂ ಕೂಡ ಕೆಲ ಕಾಲ ಬಿಟ್ಟಿರಲಿಲ್ಲ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಎಲ್ಲ ನಾಯಕರು Satish Jarkiholi ಸುತ್ತಮುತ್ತ ಸೇರಿದ್ರು. ಪ್ರಮುಖವಾಗಿ Ajampeer Khadri ಬಿಜೆಪಿ ಏಜೆಂಟ್ ಅಂತ ಕೆಲವರು ಘೋಷಣೆ ಕೂಗಿದ್ರು. ಖಾದ್ರಿ ವಿರುದ್ಧ ಯಾಸೀರ್ ಖಾನ್ ಬೆಂಬಲಿಗರು ಕಿಡಿಯಾಗಿದ್ದಾರೆ. ಇನ್ಫ್ಯಾಕ್ಟ್ ಯಾಸೀರ್ ಖಾನ್ ಬೆಂಬಲಿಗರು ತಮ್ಮ ನಾಯಕರಿಗೆ ಟಿಕೆಟ್ ಕೊಡಬೇಕು ಅಂತ ನೇರವಾಗಿ ಜಾರಕಿಹೊಳಿ ಅವರಿಗೆ ಹೇಳ್ತಾ ಇದ್ರು. ಜೊತೆಗೆ ಈಗಾಗಲೇ Ajampeer Khadri ಬಿಜೆಪಿ ಏಜೆಂಟ್ ಹಿಂದೆ ಕೂಡ ಟಿಕೆಟ್ ಪಡೆದಿದ್ರು, ಅವರಿಗೆ ಟಿಕೆಟ್ ಕೊಡಬೇಡಿ ಅಂತ ಅವ್ರ ಏಜೆಂಟ್ ಅಂತ ಘೋಷಣೆ ಕೂಗ್ತಾ ಇದ್ರು. ಕಳೆದ ಚುನಾವಣೆಯಲ್ಲಿ ಬಿಜೆಪಿ ಏಜೆಂಟ್ ಅಂತೆ ಖಾದ್ರಿ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಯಾಸೀರ್ ಖಾನ್ ಬೆಂಬಲಿಗರ ಆರೋಪ. ಇನ್ಫ್ಯಾಕ್ಟ್ ಅಜಂಪೀರ್ ಖಾದ್ರಿಗೆ ಟಿಕೆಟ್ ಕೊಟ್ರೆ ಈ ಬಾರಿ ಗೆಲ್ಲೋದು ಕಷ್ಟ, ಹೀಗಾಗಿ ಯಾಸೀರ್ ಖಾನ್ ಪಠಾಣ್ಗೆ ಟಿಕೆಟ್ ನೀಡಬೇಕು ಅಂತ ಇಷ್ಟೆಲ್ಲ ಹೈಡ್ರಾಮಾ ನಡೀತಾ ಇದೆ.